ಹಾಯ್, ನಮಸ್ತೆ. gowdra Jyoti vlogsಗೆ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ದೃಷ್ಟಿ ತೆಗೆಯೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ನನ್ನ ಕೈಯಲ್ಲಿರೋದು ಉಪ್ಪು, ಸಾಸಿವೆ ಮತ್ತು ಕಸ್ಬರ್ಗೆ. ಇದನ್ನು ತಲೆಯಿಂದ ಕೆಳಗೆ ಮೂರು ಸಲ ಮಾಡಿ ಮಗು ಕಡೆಯಿಂದ ಉಗುಳಿಸಿ ನೀವು ಇದನ್ನು ಬೆಂಕಿಯೊಳಗೆ ಹಾಕಿದರೆ ಸಾಕು. ಇದು ದೃಷ್ಟಿ ಆದರೆ ಬಹಳ ಚಟ್ಪಟ್ ಅಂತ ಸೌಂಡ್ ಬರುತ್ತೆ, ಇಲ್ಲ ಅಂದರೆ ಇಲ್ಲ. ನಮ್ಮ ಮನೆಯೊಳಗೆ ಒಲೆ ಇದೆ, ಆದರೆ ಇದನ್ನ ವಿಡಿಯೋ ಸಂಬಂಧ ನಾನು ಇಲ್ಲಿ ಲೋಬಾನ್ ಹಾಕೋದ್ರಾಗ ತೋರಿಸ್ತಾ ಇದ್ದೀನಿ. ಬಟ್ ಇದರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಕಾಣಿಸುತ್ತೆ. ನೆಕ್ಸ್ಟ್ ಒಂದು ರೊಟ್ಟಿ ತೊಗೊಂಡಿದ್ದೀನಿ. ಅದಕ್ಕೆ ಖಾರ ಪುಡಿ ಎಣ್ಣೆ ಹಚ್ಕೊಂಡು ಅದಕ್ಕೆ ಒಂದು ಮೊಟ್ಟಿ ಮತ್ತು ಒಂದು ಈರುಳ್ಳಿ ಇಟ್ಕೊಂಡು ಮಗುವಿಂದು ಎಲ್ಲ ಮೇಲಿಂದ ಕೆಳಗೆ ಡೈರೆಕ್ಷನ್ ಜೊತೆಗೆ ನೀವು ಎಲ್ಲ ಕಡೆಯಿಂದ ಅಂದ್ರೆ ಉತ್ತರ ಮತ್ತು ದಕ್ಷಿಣ ಮತ್ತು ಪೂರ್ವ ಏನಿದೆಯಲ್ಲ ಎಲ್ಲ ಡೈರೆಕ್ಷನಿಂದ ನೀವು ದೃಷ್ಟಿ ತೆಗೆದು ನೀವು ಇದನ್ನು ನಿವಾಳಿಸ್ಬೇಕು. ಇದಕ್ಕೆ ಭಾಳ ಒಂದು ಹಂಡ್ರೆಡ್ ವರ್ಷದ ಇತಿಹಾಸ ಇದೆ ನಿಮ್ಗೆ. ಸೊ ನೀವು ಇದನ್ನ ಆಲ್ಮೋಸ್ಟ್ ಸಂಜೆ ಹೊತ್ತು ಮಾಡಬೇಕು. ಇದನ್ನು ಮನೆಯಿಂದ ದೂರ ಇಟ್ಟು ಬರಬೇಕು. ಸೊ ಯಾವಾಗ ಮಾಡ್ಬೇಕಂದ್ರೆ ಮೇನ್ಲಿ ಮಕ್ಳಿಗೆ ಊಟ ದಕ್ತಿಲ್ಲ ಅಥವಾ ಏನೋ ದೃಷ್ಟಿ ಆಗಿದೆ ಅಂತಾರಲ್ಲ, ಆವಾಗ ಮಾಡಬೇಕು. ನೆಕ್ಸ್ಟ್ ನಾನಿಲ್ಲೊಂದು ಎಲೆ ತೊಗೊಂಡೇನಿ. ಆ ಎಲೆ ಮೂರು ತುತ್ತು ಮಾಡಿ ಅದನ್ನು ತುದಿಗೆ ಮೂರು ತುತ್ತು ಮಾಡಿ ಅದನ್ನು ಮಸಿ ಥರ ನೀರಲ್ಲಿ ಹಾಕಿ ಮ್ಯಾಲಿಂದ ಕೆಳಗೆ ಮೂರು ಸಲ ನೀವು ದೃಷ್ಟಿ ತೆಗೆದು ಚೆಲ್ಲಬೇಕು. ಅಂದ್ರೆ ಇದನ್ನು ನೀವು ಮಸಿ ನೀರಿನ ಬದಲು ಕೂಡ ಅಶ್ ಅರಿಶಿಣ ನೀರು ಅಥವಾ ಕುಂಕುಮ ನೀರು ಕೂಡ ಮಾಡ್ಕೋಬೋದು. ಇದರಿಂದ ಕೂಡ ನೀವು Negetive enargy ತೆಗಿಬೋದು. ಒಂದು ಹತ್ತಿಯಿಂದ ಗೊಂಬೆ ಮಾಡ್ಕೊಳ್ರಿ. ಇದನ್ನು ನೀವು ಮನೆ ಹಿರಿಯರಿಂದ ಅವ್ರ ಕಡೆಯಿಂದ ಮಾಡಿಸಿದ್ರೆ ಭಾಳ ಚಲೋ. ಇದನ್ನು ಕೂಡ ನೀವು ಸೇಮ ಮೇಲಿಂದ ಮೂರು ಸಲ ಕೆಳಗೆ ನೀವು ದೃಷ್ಟಿ ತೆಗೀರಿ. ಆಮೇಲೆ ನೀವು ಇದನ್ನು ಸುಟ್ಟು ಬಿಡ್ಬೋದು. ಇದರಲ್ಲಿ ನಾವು ತೋರಿಸಿದ್ದು ಯಾವುದೂ ಕೂಡ ನಿಮ್ಗೆ ಏನೋ ಮಾಟ ಮಂತ್ರ ಆ ಥರದ್ದೇನು Negetive enargy ಇಲ್ಲ. ಸೊ ಇದರಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿದರೂ ಕೂಡ ನಿಮ್ಗೆ ರಿಸಲ್ಟ್ ನೀವೇ ಕಮೆಂಟ್ ಮಾಡ್ತೀರಿ. ಗೊಂಬೆ ದೃಷ್ಟಿ ತೆಗಿಯೋದು ಏನಿದೆಯಲ್ಲ ಅದು ಪರ್ಟಿಕ್ಯುಲರಾಗಿ ಜನರು ಯಾ ದೃಷ್ಟಿ ಆದಾಗನ ತೆಗಿಬೇಕು. ಅದ್ರಾಗೂ ನಿಮ್ಗೆ ಯಾರಾದರೂ ಹಿಂಗೆ ಬಂದು ಹೋದ್ಮ್ಯಾಲ ಅವ್ರು ಭಾಳ ನೆಗೆಟಿವ್ ಆಗೈತಿ ಅಂತ ಅನ್ಸಿದ್ರೆ ಸೊ ನೀವು ಅವಾಗ ತೆಗೆದ್ರೆ ಭಾಳ ಒಂದು ಒಳ್ಳೆ ರಿಸಲ್ಟ್ ನಿಮ್ಗೆ ಸಿಗ್ತೈತಿ. ನಾನು ಹಂಡ್ರೆಡ್ ಪರ್ಸೆಂಟ್ ಶೋರ್ ಇದ್ದೀನಿ ಈ ರೆಮಿಡಿ ಮಾತ್ರ ನಿಮ್ಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಕತಿ. ಒಂದು ಸಲ ಮಾಡಿ ನೋಡಿರಿ. ಈ ಥರದ್ದೆಲ್ಲ ನಿಮ್ಗೆ ಮಾಡೋಕ್ಕಾಗಲ್ಲ ಅಂತಂದ್ರೆ ನಾನು ಇನ್ನೊಂದು ರೆಮಿಡಿ ಹೇಳ್ತೀನಿ. ಸೊ ನೀವು ಅದನ್ನು ಮಾಡ್ಕೋರಿ. ಒಂದು ಕುರಿದು ಉಣ್ಣಿದು ದಾರ ಸಿಗ್ತೈತೆ ನಿಮ್ಗೆ, ಅದನ್ನು ತೊಗೊಂಡು ನಿಮ್ಮ ಕೈಗಾರ ಕಟ್ಕೊಳ್ರಿ, ಇಲ್ಲ ನೀವು ಕಾಲ್ಗಾದರೂ ಹಾಕ್ಕೋಬೋದು. ಸೊ ಇದರಿಂದ ನಿಮ್ಗೆ ಏನಂದ್ರೆ ಕೈ ಇದರಿಂದ ನಿಮ್ಗೆ ಕೈಕಾಲು ಹರ್ತ ಸುಸ್ತು ಎಲ್ಲ ಕಡಿಮೆ ಆಗ್ತೈತಿ. ಇದನ್ನ ಸಣ್ಣ ಮಕ್ಕಳು ಕೂಡ ಹಾಕೋಬೋದು ಅಥವಾ ದೊಡ್ಡೋರು ಕೂಡ ಹಾಕೋಬೋದು. ನಿಮ್ಗೆ ಎಲ್ಲ ಕಡೆ ಅವೈಲೇಬಲ್ ಇರ್ತೈತಿ ಇದು. ಇನ್ ಕೇಸ್ ನಿಮ್ಗೆ ಸಿಗಲಿಲ್ಲ ಅಂದ್ರೆ ನಾನೊಂದು ಅಮೆಝಾನ್ ಲಿಂಕ್ ಹಾಕ್ತೀನಿ. ಸೊ ನೀವು ಅದನ್ನೊಳಗೆ ಚೆಕ್ ಮಾಡ್ಬೋದು. ಸೊ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.